Hi all, good morning. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನನ್ನ ಭಾವನೆ. ಡಿಯರ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಅಮ್ಮ ಪುಳಿಯೋಗರೆ ತಿಂತಾಯಿದ್ದಾಳೆ. ಅವಳಿಗೆ ಸ್ಕೂಲ್ಗೆ ಟೈಮ್ ಆಗಿದೆ. ಪುಳಿಯೋಗರೆ ಆಲ್ರೆಡಿ ಅವಳಿಗೆ ಹಾಕ್ಕೊಟ್ಟಿದ್ದೀನಿ. ಪುಳಿಯೋಗರೆ ತಿಂದು ಅವಳು ಈಗ ಹೊರಡ್ತಾಳೆ. ನಾನು ಕಾಲೇಜಿಗೆ ಹೋಗಾಯಿತು. ನಾನಿವಾಗ ನಮ್ಮ ಮನೆಯವರಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಒಂದು ಪಾತ್ರೆಗೆ ಹೆಸ್ರು ಕಾಳು, ಬೇಳೆಕಾಳು ಬೇಯೋಕ್ಕಿಟ್ಟಿದ್ದೆ. ಸೊಪ್ಪು ತಂದಿದ್ದೆ ಊರಿಂದ. ಆ ಸೊಪ್ಪನ್ನು ಕೂಡ ನಾನು ಅದ್ರ ಜೊತೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಬೆಂದ ನಂತರ ನಾನು ಇದಕ್ಕೆ ಕಾಯಿ ತುರಿನೂ ಸ್ವಲ್ಪ ಸೇರಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಕಾಯಿ ತುರಿ ಹಾಕಿ ಬೇಯಿಸ್ಕೊಂಡ್ರೆ, ಕಾಯಿ ತುರಿ ರಸ ಬಿಟ್ಕೊಂಡ್ರೆ ಬಸ್ಸಾಂಬಾರು ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ನಾನು ಬಸ್ಸಾಂಬಾರಿಗೆ ಮಸಾಲೆ ರೆಡಿ ಮಾಡೋಣ ಅಂತ ಹೇಳಿ ಟೊಮೊಟೊ ನೋಡಿದೆ. ಟೊಮೊಟೊ ಖಾಲಿಯಾಗಿತ್ತು. ಗಿಡದಲ್ಲಿ ಎರಡು ಟೊಮೊಟೊ ಬಿಟ್ಟಿತ್ತು. ಇದೇ ಟೊಮೊಟೊನ ತಂದು ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಟೊಮೊಟೊ ಕಿತ್ಕೊಂಡು ಬಂದೆ. ಕಿತ್ಕೊಂಡು ಬಂದು ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಸೊಪ್ಪು ಕೂಡ ಬೆಂದಿದ್ದಾಗಿತ್ತು. ಸೊಪ್ಪನ್ನು ಬಸ್ಕೊಂಡೆ. ಸೊಪ್ಪನ್ನು ಬಸ್ದು ಪಕ್ಕದಲ್ಲಿಟ್ಟು ಈರುಳ್ಳಿ ಫ್ರೈ ಮಾಡ್ತಿರೋಂಥ ಈರುಳ್ಳಿಗೆ ಒಂದೆರಡು ಟೊಮೊಟೊನ ನಾನು ಕಿತ್ಕೊಬಂದಂಥ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿಕೊಂಡೆ. ಮತ್ತೊಂದು ಪಾತ್ರೆಗೆ ನಾನು ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ರೆಂಬೆ ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಧನಿಯಾ ಪೌಡ್ರು, ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ, ಟೇಸ್ಟು ರುಚಿ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ರುಬ್ಬಿದಂಥ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಬಸ್ತಿದ್ನಲ್ಲ, ಅದೇ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಂಡು ನನಗೆಷ್ಟು ಅದಕ್ಕೆ ಬೇಕಾಗಿದೆ, ಗಟ್ಟಿ ತೆಳು ಎಷ್ಟು ಬೇಕಾಗಿದೆ ಅಂತ ನೋಡಿ ನಾನು ಕರೆಕ್ಟಾಗಿ ಒಂದು ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬಸ್ಸಾಂಬಾರು ರೆಡಿ ಆಯಿತು. ಮತ್ತೊಂದು ಬಾಂಡಿಗೆ ಎಣ್ಣೆ ಹಾಕಿ ಒಂದು ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಇದಕ್ಕೆ ನಾನು ಸೊಪ್ಪು ಬಸ್ತಿದಂಥ ಸೊಪ್ಪು ಕಾಳನ್ನ ಎರಡು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸೊಪ್ಪು ರುಚಿಯಾಗಿ ಬರುತ್ತೆ. ಮತ್ತೊಂದು ಸೈಡಲ್ಲಿ ನಾನು ಮುದ್ದೆಗೂ ಕೂಡ ಇಟ್ಟಿದ್ದಾಗಿದೆ. ಮುದ್ದೆ ಕುದೀತಾ ಬಂದಿದೆ, ಹಿಟ್ಟು ಹಾಕಿದ್ದೀನಿ. ಬೇಯಲಿ ಅಂತ ಕೂಡ ಬಿಟ್ಟಿದ್ದೀನಿ ನಾನು ಇದಕ್ಕೆ. ಬೆಂದಿದೆ. ಇದರಲ್ಲಿ ನಾನೀಗ ಎರಡು ಮುದ್ದೆನೂ ಕೂಡ ರೆಡಿ ಮಾಡ್ಕೊಳ್ತೀನಿ. ಎರಡು ಮುದ್ದೆನೂ ಕೂಡ ರೆಡಿ ಮಾಡಿದ್ದಾಯಿತು. ನಾನು ನಮ್ಮ ಮನೆಯವರಿಗೂ ಮತ್ತು ನಮ್ಮ ಬ್ರದರ್ಗೆ ಊಟಕ್ಕೆ ಕೊಟ್ಟೆ. ಅವರು ಊಟ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಒಂದು ಬೀಟ್ರೋಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಬೀಟ್ರೋಟ್ ಜ್ಯೂಸ್ಗಾಗಿ ನಾನು ಅಡುಗೆ ಮನೆಗೆ ಬಂದೆ. ಒಂದು ಬೀಟ್ರೋಟ್ ನಾನು ತೆಗೆದುಕೊಂಡೆ. ಒಂದು ಐದಾರು ಬಿಳಿ ಮೆಣಸು, ಎರಡು ಡೇಟ್ಸ್ ತಗೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನಾನು ರುಬ್ಕೊಳ್ತಾ ಇದ್ದೀನಿ. ಇದು ಶೋಧಿಸಬಾರ್ದು ಅಂತ ಹೇಳಿ ತುಂಬ ನುಣ್ಣಗೆ ನಾನು ರುಬ್ಕೊಂಡು ಇದಕ್ಕೆ ಪಂಪ್ಕಿನ್ ಸೀಡ್ಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಹೆಲ್ದಿಯಾಗಿರ್ತೀವಿ ನಾವು ಬೆಳಗ್ಗೆಯಿಂದ ಸಂಜೆ ತನಕ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾನು ಜ್ಯೂಸ್ ಮಾಡಿಕೊಂಡು ಕುಡ್ದಿದ್ದಾಯಿತು. ಬೆಳಗ್ಗೆ ತಿಂಡಿ ತಿಂದಿಲ್ಲ, ನನಗೂ ಕೂಡ ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಬೇಕಾಗಿತ್ತು. ಮೀಟಿಂಗಿಂದ ಬಂದು ಮಧ್ಯಾಹ್ನ ಮೇಲೆ ಏನಾದರೂ ತಿನ್ನೋಣ ಅಂತ ಹೇಳಿ ಜ್ಯೂಸ್ ಕುಡಿದ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ನಾನು ಜ್ಯೂಸ್ ರೆಡಿ ಮಾಡಿಕೊಂಡು ಜ್ಯೂಸ್ ಕುಡಿದೆ. ಎರಡು ದಿನದ ಹಿಂದೆ ನನಗೂ ಕೂಡ ಜ್ವರ ಬಂದಿತ್ತು, ನಾನು ತೋರಿಸ್ಕೊಂಡಿದ್ದೆ. ತುಟಿ ಎಲ್ಲ ಬ್ಲ್ಯಾಕ್ ಆಗಿತ್ತು, ಪಿಂಪಲ್ಲು ಕೂಡ ಆಗಿತ್ತು, ನೋಡ್ತಾ ಇರ್ಬೋದು. ಜ್ವರಕ್ಕೆ ಈಟ್ಗೆ ಈ ರೀತಿ ಆಗಿತ್ತು. ನಾನು ಕೆಲಸಕ್ಕೆ ರೆಡಿಯಾಗಿ ಕೆಲಸಕ್ಕೆ ಹೋಗ್ಬಿಟ್ಟೆ, ಮೀಟಿಂಗ್ ಇದೆ ಅಂತ ಹೇಳಿ. ಮತ್ತು ನಾನು ಮಧ್ಯಾಹ್ನ ಬಂದ ತಕ್ಷಣ ಜೋಳ ತಂದಿದ್ದರು ನಮ್ಮ ಯಜಮಾನರು. ಆ ಜೋಳನ ಒಂದು ಕುಕ್ಕರ್ಗಲ್ಲಿ ನೀರು ಹಾಕಿ ಬೇಯಲಿಕ್ಕಿಟ್ಟೆ ನಾನು. ಅದು ಬೇಯೋದ್ರಲ್ಲಿ ಇದು ಪಲ್ಯ ಮಾಡೋಣ ಅಂತ ಹೇಳಿ, ಮೂಲಂಗಿ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಒಂದು ಪಾತ್ರೆಗೆ ನಾನು ಸಾಸಿವೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಕಾದ ನಂತರ ಇದಕ್ಕೆ ನಾನು ಕಡಲೆಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಈರುಳ್ಳಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ಕರಿಬೇವನ್ನು ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗಬೇಕಾದ್ರೆ ನಾನು ತುರಿದಿಟ್ಟಂಥ ಮೂಲಂಗಿನ ಅದರಲ್ಲಿರೋ ರಸನ ತೆಗೆದುಬಿಟ್ಟು ನಾನು ಪಲ್ಯಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ನಾವು ಪಲ್ಯಕ್ಕೆ ಸೇರಿಸೋದ್ರಿಂದ ಪಲ್ಯ ರುಚಿಯಾಗಿ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಮೂಲಂಗಿ ಅಂತ ಅನಿಸೋದೇ ಇಲ್ಲ ನಿಮಗೆ. ಕೆಲವೊಬ್ಬರು ಮೂಲಂಗಿ ಅಂದರೆ ಅದ್ರ ಸ್ಮೆಲ್ ಇಷ್ಟ ಆಗಲ್ಲ. ಈ ರೀತಿ ನೀವು ಮಾಡಿಕೊಟ್ರೆ ಅವ್ರಿಗೆ ಮೂಲಂಗಿ ಅಂತ ಗೊತ್ತಾಗೋದೇ ಇಲ್ಲ, ತಿಂತಾರೆ ಡಿಯರ್ಸ್. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇಷ್ಟು ಪೂರ್ತಿಯಾಗಿ ಆಗಿದೆ, ಇಷ್ಟು ನೀರು ಬಂದಿದೆ. ಇದನ್ನು ನಾನು ಚೆಲ್ತೀನಿ, ಏನಕ್ಕೂ ಯೂಸ್ ಮಾಡಲ್ಲ. ಪಲ್ಯ ನೋಡಿ ರೈಸ್ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಚಪಾತಿಗೆ, ದೋಸೆಗೆ ಯಾವುದಕ್ಕಾದರೂ ನಾವು ತಿನ್ಬೋದು. ಇದಕ್ಕೆ ನಾನು ಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದಾಯಿತು. ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಸೇರಿಸ್ಕೊಂಡು ಫ್ರೈ ಮಾಡಿದ್ದಾಗಿದೆ. ಪಲ್ಯ ರೆಡಿ ಆಯಿತು. ಮತ್ತೊಂದು ಪಾತ್ರೆಗೆ ನಾನು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ತೊಂಡೆಕಾಯಿ ತಗೊಳ್ತಾ ಇದ್ದೀನಿ. ತೊಂಡೆಕಾಯಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನು ನೀರಿಟ್ಟು ತೊಂಡೆಕಾಯಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಪರ್ಸೆಂಟ್ ಬೇಯೋ ತನಕ. ಒಂದು ಜಾರಲ್ಲಿ ನಾನು ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಒಂದು ರೆಂಬೆ ಕರಿಬೇವು, ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ ಟೇಸ್ಟಿಗೆ, ಒಂಚೂರು ಹುಣಸೆಹಣ್ಣು ಹಾಕ್ಕೊಳ್ತಾಯಿದ್ದೀನಿ. ಬೇಯ್ತಾರಂಥ ತೊಂಡೆಕಾಯಿಗೆ ಗೋಡಂಬಿ ಕೂಡ ಸೇರಿಸಾಯಿತು. ಮತ್ತು ಜಾರಿಗೆ ನಾನು ಸ್ವಲ್ಪ ಚ ಇದು ಮೆಂತ್ಯ, ಜೀರಿಗೆ, ಸಾಸಿವೆ ಹಾಕಿ ಪೇಸ್ಟ್ ಮಾಡಿಕೊಂಡೆ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಡಲೆಬೇಳೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಕಡಲೆಬೇಳೆ ಸಾಸಿವೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗಿದ ತಕ್ಷಣ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ರುಬ್ಬಿದಂಥ ಮಸಾಲೆನ ಮಿಶ್ರಣನ ಕೂಡ ಸೇರಿಸ್ಕೊಳ್ತೀನಿ. ಸ್ವಲ್ಪ ಹಿಂಗಾಕ್ತಾಯಿದ್ದೀನಿ. ಹಿಂಗಾಕಿದ ನಂತರನೇ ನಾನು ಆ ಮಿಶ್ರಣನ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೇಯಿಸಿದಂಥ ತೊಂಡೆಕಾಯಿನ ಕೂಡ ಚೆನ್ನಾಗಿ ನೀರೆಲ್ಲ ಶೋಧಿಸಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನೀರೆಲ್ಲ ಇನ್ನೂ ಸ್ವಲ್ಪ ಎಣ್ಣೆಯಲ್ಲಿ ಬೇಯೋ ತನಕ, ನೀರೆಲ್ಲ ಸುಂಡಿ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡೆ. ಅಷ್ಟರಲ್ಲಿ ತೊಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನಾನು ಮತ್ತು ರಸಮು ಅನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾಯಿದ್ದೆ. ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಂದು ಬೆಳ್ಳುಳ್ಳಿ, ಕರಿಬೇವು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಕೆಂಪು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದೆರಡು ಟೊಮೊಟೊನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಇಂಗು ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗೋದ್ರಲ್ಲಿ ಸ್ವಲ್ಪ ಬಿಳಿ ಮೆಣಸು, ಕಪ್ಪು ಮೆಣಸು, ಒಂದು ಸ್ಪೂನು ಜೀರಿಗೆ ಆಗುವಷ್ಟು ಹಾಕಿ ನಾನು ಪೌಡ್ರ್ ಮಾಡಿಕೊಂಡೆ. ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿಕೊಂಡೆ. ನಾವು ಆಗಲೇ ಕುಟ್ಟಿ ಪುಡಿ ಮಾಡಿ ರಸಮ್ಗೆ ಹಾಕಿದ್ರೆ ರಸಮ್ಮು ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅದು ಘಮ ಚೆನ್ನಾಗಿ ಬರುತ್ತೆ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಕೂಡ ತಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಕೂಡ ಕಲಸಿದ್ದಾಯಿತು. ಇವಾಗ ನಿಂಬೆ ರಸ, ಹುಣಸೆ ರಸ, ನಿಂಬೆ ಸಾರಿ ಡಿಯರ್ಸ್, ನಿಂಬೆ ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ಜಜ್ಜಿದಂಥ ಪೌಡ್ರ್ ಮಾಡಿದಂಥ ಮೆಣಸು ಜೀರಿಗೆನೂ ಕೂಡ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಡಿಯರ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ವಿಡಿಯೋ ಯಾವ ರೀತಿ ಆಗಿತ್ತು ಅಂತ ಏನಾದರೂ ತಪ್ಪಿದರೆ ತಿಳಿಸಿ ಡಿಯರ್ಸ್. ಬಾಯ್.